ಆ ಪ್ರಕರಣ ದಾಖಲಾಗೋದಕ್ಕೆ ಕಾರಣ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಲ್ಲ ದಯವಿಟ್ಟು ಆನೆ ಮಾವತ ಪ್ರಕರಣ ಆದಾಗ ಎರಡು ಹೆಣ ಬಿದ್ದಿದೆ ಒಂದೇ ಒಂದು ಎಫ್ ಎಸ್ ಎಲ್ನವರು ಅಲ್ಲಿ ಬರಲಿಲ್ಲ ಒಂದು ಫಿಂಗರ್ ಪ್ರಿಂಟ್ ಸದ್ಯಕ್ಕೆ ತಗೊಳ್ಳಿಲ್ಲ ಕ್ಯಾಮೆರಾ ಸೀಸ್ ಮಾಡಿದ್ದಾರೆ ಕ್ಯಾಮೆರಾ ಸೀಸ್ ಮಾಡಿದ್ದಾರೆ ಫಸ್ಟ್ ಆಫ್ ಆಲ್ ಇದು ರೇಡ್ ಅಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಸಮೀರ್ ಡಿ ಅವರ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು ಅವರು ವಿಡಿಯೋ ನೋಡಿ ಆ ಪ್ರಕರಣ ದಾಖಲಾಗೋದಕ್ಕೆ ಕಾರಣ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಲ್ಲ ದಯವಿಟ್ಟು ಅದನ್ನು ತೆಗೆದುಹಾಕ್ಬಿಡಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗಿದೆ ಅಂತೇಳಿ ಅವ್ರ ಮೇಲೆ ಯಾವ ಕೇಸೂ ಆಗಿಲ್ಲ ಅದರಲ್ಲಿ ಅವರು ಒಂದು ಕಡೆ ಹೇಳ್ತಾರೆ ಬೆಳ್ತಂಗಡಿ ಪೊಲೀಸರು ಚಾಟುಗರು ಚಾಟುಗಳು ದಣಿಗಳ ಚಾಟುಗಳು ಅಂತ ಒಂದು ಶಬ್ದ ಬರ್ತದೆ ಅದನ್ನು ಪರ್ಸನಲ್ ಆಗಿ ತೊಗೊಂಡು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ತನಿಖೆ ಮಾಡ್ತಾಯಿದ್ದಾರೆ ಇವತ್ತು ತಾವು ಪ್ರಸಾರ ಮಾಡ್ತಿದ್ದಂಗೆ ಯಾವುದೇ ಸರ್ಚ್ ವಾರೆಂಟ್ ಆಗಿಲ್ಲ ಸರ್ಚ್ ವಾರೆಂಟ್ ತಗೊಂಡು ಬಂದಿಲ್ಲ ಒಂದು ಪ್ರಕರಣ ದಾಖಲಾದ ಮೇಲೆ ನೆಕ್ಸ್ಟ್ ಪ್ರೊಸೀಜರು ಸ್ಥಳ ಮಹಜರ್ ಮಾಡಬೇಕು ಸ್ಥಳಮಾಜರು ಮಾಡೋದಕ್ಕೆ ಬಂದಿದ್ದರು ಮೊದಲು ಅದಕ್ಕೆ ಸಂಬಂಧಪಟ್ಟಂತಹ ಏನೇನೋ ಇದನ್ನು ತಗೊಂಡು ಹೋಗಬೇಕು ಅದನ್ನು ತಗೊಂಡಿದ್ದರು ಮತ್ತು ಭಾಳ ಎಫ್ ಎಸ್ ಎಲ್ನವರು ಬಂದಿದ್ದರು ಇಲ್ಲಿ ನನಗೆ ಈ ನೋಡ್ತಾ ಇದ್ದೆ ನಾನು ಬೆಳಗ್ಗೆಯಿಂದಲೇ ಇದ್ದೆ ಎಫ್ ಎಸ್ ಎಲ್ನವರು ತುಂಬ ಪ್ರೊಫೆಷ್ನಲ್ಲಾಗಿ ಮಾಡಿದ್ದಾರೆ ಪ್ರತಿಯೊಂದನ್ನು ಕೂಡ ಆ ಇಕ್ವಿಪ್ಮೆಂಟ್ ತೊಗೊಂಡು ಬಂದು ಆ ಏನು ಎಫ್ ಎಸ್ ಎಲ್ ಕಿಟ್ ತೊಗೊಂಡು ಬಂದು ಇಬ್ಬರು ಬಹಳ ಚೆನ್ನಾಗಿ ಮಾಡಿದ್ದಾರೆ ನನಗೆ ಬೇಸರ ಯಾಕಾಗ್ತಾ ಆಯಿತು ಅಂತ ಹೇಳಿದರೆ ಅದನ್ನೆಲ್ಲ ನೋಡಿದರೆ ಹದಿಮೂರು ವರ್ಷದ ಹಿಂದೆ ಆನೆ ಮಾವುತ ಪ್ರಕರಣ ಆದಾಗ ಎರಡು ಹೆಣ ಬಿದ್ದಿದೆ ಒಂದೇ ಒಂದು ಎಫ್ ಎಸ್ ಎಲ್ನವರು ಅಲ್ಲಿ ಬರಲಿಲ್ಲ ಒಂದು ಫಿಂಗರ್ ಪ್ರಿಂಟ್ ಸದ್ಯಕ್ಕೆ ತಗೊಳ್ಳಿಲ್ಲ ಸೌಜನ್ಯ ಡೆಡ್ ಬಾಡಿ ಬಿದ್ದಾಗ ಯಾವುದೇ ಫಿಂಗರ್ ಪ್ರಿಂಟ್ ತಗೊಳ್ಳಿಲ್ಲ ಇಲ್ಲಿ ಒಂದು ಫೇಕ್ ಸುಳ್ಳು ಕೇಸ್ ಹಾಕಿ ಒಂದು ಸುಳ್ಳು ಕೇಸ್ ಹಾಕಿ ಆ ಕೇಸಿನ ಪಂಚನಾಮೆ ಮಾಡೋದ್ರ ಸಲುವಾಗಿ ಒಂದು ಎಫ್ ಎಸ್ ಎಲ್ ಟೀಮೇ ಬಂದಿದೆ ಯಾಕೆ ಬ ಅಂದರೆ ನಾವು ತಕ್ರಾರು ಮಾಡುವಂಗಿಲ್ಲ ಬಂದಿದ್ದಾರೆ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ನೀಟಾಗಿ ಮಾಡಿದ್ದಾರೆ ನಾನು ಅದೇ ಕೇಳಿದೆ ಅವರಿಗೆ ಅಲ್ಲಿ ಎಫ್ ಎಸ್ ಎಲ್ ಕೇಳಿದೆ ನೋಡಿ ಇಷ್ಟೊಂದು ಆಗಿ ಮಾಡಿದ್ರಿ ಈ ಸುಳ್ಳು ಕೇಸನ್ನು ಹನ್ನೆರಡು ವರ್ಷದ ಹದಿಮೂರು ವರ್ಷದ ಹಿಂದೆ ಆನೆ ಮಾಹಿನ ಡಬಲ್ ಮರ್ಡ್ರ್ ಕೇಸ್ನಲ್ಲಿ ರುಬ್ಬುಗೊಂಡು ಜಜ್ಜಿದ ಅಲ್ಲೇ ಬಿದ್ದಿದೆ ಬ್ಲಡ್ ಸ್ಟೇನ್ ಇದ್ದೇ ಬಿದ್ದಿದೆ ಅದನ್ನು ಮಾಡಲಿಲ್ಲ ಹೇಳಿ ಅದು ಬೇಜಾರಾಯಿತು ಅದರ ಸಲುವಾಗಿ ಅದೇನಿದೆ ಒಂದು ಫಾರ್ಮಾಲಿಟೀಸ್ ಮಾಡ್ಕೊಂಡು ಹೋಗಿದ್ದಾರೆ ಯಾವುದೇ ರೀತಿಯಾದಂಥ ತಾವು ಹೇಳ್ದಂಗೆ ಅಪಪ್ರಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನೂ ಕೂಡ ಇದರಲ್ಲಿ ಇಲ್ಲ ಆಮೇಲೆ ಏನೂ ಕೂಡ ಅದರಲ್ಲಿ ಅವ್ರಿಗೆ ಸಿಕ್ಕಿಲ್ಲ ಅಲ್ಲಿ ಅದರ ಬಗ್ಗೆ ಚರ್ಚೆನೂ ಕೂಡ ಆಗಿಲ್ಲ ನಾನು ನಿಮಗೆ ವಿನಂತಿ ಮಾಡ್ಕೊಳ್ಳೋದು ಈ ಸುಮ್ಮನೆ ಅಪಪ್ರಚಾರ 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 ಅನ್ನೋದೇ ಒಂದು ಅಪಪ್ರಚಾರ ಷಡ್ಯಂತ್ರ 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 ಅಂತ ಇದ್ದರೆ ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ ಸೊ ಹೀಗಾಗಿ ದಯವಿಟ್ಟು ಏನಿದೆ ವಾಸ್ತವ ಇದ್ದಿದ್ದನ್ನು ತಾವು ಪ್ರಸಾರ ಮಾಡಿ ಅಂತ ನಾನು ನಿಮಗೆ ವಿನಂತಿ ಮಾಡ್ತೀನಿ ಅಲ್ಲ ಅದು ಪೊಲೀಸರಿಗೆ ಗೊತ್ತು ಏನಂತ ಹೇಳಿದ್ರೆ ಹಾಂ ಆಮೇಲೆ ಆಮೇಲೆ ಇನ್ನೊಂದು ನೋಡಿ ಇದು ತಮಗೂ ಕೂಡ ಒಂದು ದಿನ ಈ ಪರಿಸ್ಥಿತಿ ಬರ್ತದೆ ತಾವು ವರದಿಗಾರರಿದ್ದೀರಿ ತಾವು ಮಾಧ್ಯಮದವರು ಇವತ್ತು ಅವರು ಸೀಜ್ ಮಾಡಿದ್ದೇನು ಕ್ಯಾಮ್ರಾ ಸೀಸ್ ಮಾಡಿದ್ದಾರೆ ಕ್ಯಾಮ್ರಾ ಸೀಸ್ ಮಾಡಿದ್ದಾರೆ ಅದು ತಮ್ಮೆಲ್ಲರ ಗಮನಕ್ಕೆ ಇರಲಿ ಒಬ್ಬ ಪತ್ರಕರ್ತ ಸತ್ಯವನ್ನು ಬರೆದ್ರೆ ಅವನ ಪೆನ್ ಸೀಜ್ ಮಾಡಿದರೆ ಹೆಂಗಿರ್ತದೆ ಅವನು ಪೆನ್ನು ಪೇಪರ್ ಸೀಜ್ ಮಾಡಿದರೆ ಇವತ್ತು ಅವರು ಆದರೆ ಮಾಡಿದ್ದಾರೆ ಅವನು ಬರೆದಂಥ ಪೆನ್ನು ಪೇಪರು ಕ್ಯಾಮ್ರಾ ಸೀಸ್ ಮಾಡಿದ್ದಾರೆ ದಯವಿಟ್ಟು ತಾವು ಕೂಡ ಕ್ಯಾಮ್ರಾದಿಂದನೇ ತಾವು ಬಿಡೀ ಜಗತ್ತಿಗೆ ಪ್ರಸಾರ ಮಾಡ್ತೀರಿ ಅದೊಂದು ನಿಮ್ಮ ಈ ವೃತ್ತಿ ಅದು ಅದೊಂದು ಪುಣ್ಯ ವೃತ್ತಿ ಅಂತ ನೀವು ಮಾಡ್ತೀರಿ ಪತ್ರಿಕೋದ್ಯಮ ಅಂತ ಹೇಳಿದರೆ ಒಂದು ಈ ಸಂವಿಧಾನ ನಾಲ್ಕನೇ ಭಾಗ ಅಷ್ಟೇ ಅಲ್ಲ ಅದೊಂದು ಒಂದು ವೃತ್ತಿ ಕ್ಯಾಮ್ರಾನೇ ಸೀಸ್ ಮಾಡಿದ್ದಾರೆ ಸರ್ ಅದನ್ನು ನೀವು ಗಮನದಲ್ಲಿ ತಗೊಂಡು ಕ್ಯಾಮ್ರಾ ಸೀಜ್ ಮಾಡಿದ್ದಾರೆ ಆ ನಂತರ ಒಂದು ಮೊಬೈಲ್ ಸೀಸ್ ಮಾಡಿದ್ದಾರೆ ಆಮೇಲೆ ಹುಡ್ಕಾಡಿದ್ದಾರೆ ಅದರಲ್ಲಿ ಏನು ಅಪಪ್ರಚಾರ ಷಡ್ಯಂತ್ರ ಏನು ಅಂದರೆ ಒಂದೇ ಒಂದು ಲವಲೇಶವು ಕೂಡ ಇಲ್ಲ ದಯವಿಟ್ಟು ಇದು ಜನರಿಗೆ ಇದನ್ನ ಈ ಯಾಕಂದ್ರೆ ನಾಳೆ ನಿಮಗೂ ಈ ಪರಿಸ್ಥಿತಿ ಬರ್ಬೋದು ನೀವು ಏನು ಒಂದು ಪ್ರಸಾರ ಮಾಡಬೇಕಾದ್ರೆ ಇನ್ನು ಬಲಾಢ್ಯ ವ್ಯಕ್ತಿ ಇತ್ತಂತ ಹೇಳಿದ್ರೆ ನಿಮ್ಮ ಕ್ಯಾಮ್ರಾನು ಸೀಸ್ ಮಾಡಬಹುದು ಸೊ ಇದು ಇಡೀ ಈ ಪತ್ರಿಕೋದ್ಯಮಕ್ಕೆ ಮಾಡಿದಂತಹ ಅಪಮಾನ ಇದು ಇವತ್ತೇನು ಈ ಸುಳ್ಳು ಕೇಸ್ ಹಾಕಿದ್ದಾರೆ ಎಂ ಡಿ ಸಮೀರ್ ಅವರ ಮೇಲೆ ಇಡೀ ಪತ್ರಿಕೋದ್ಯಮದ ಮೇಲೇ ಆದಂತಹ ಪ್ರಕರಣ ಸುಳ್ಳು ಕೇಸ್ ಇದು ಬರ ಕೇಳಿದ್ದಾರೆ ಇಲ್ಲ ಮತ್ತೆ ಏನಾದರೂ ಬಂದರೆ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದೆ ವಿಚಾರಣೆಗೆ ಬರಬೇಕು ಅಂತ ಇಲ್ಲ ಇಲ್ಲ ಆ ಥರ ಏನಿಲ್ಲ ಸರ್ ಯಾವುದೇ ಒಂದು ಇದನ್ನಾದರೂ ಕೂಡ ಮನೆಗೆ ಹೋಗಿ ಅಥವಾ ಇದ್ದಂಥ ಜಾಗಕ್ಕೆ ಹೋಗಿ ಸೀಸರ್ ಪಂಚನಾಮ ಮಾಡೋದು ಅಥವಾ ಪಂಚನಾಮೆ ನನ್ನೂ ಕೂಡ ನಾನು ಯಾಕೆ ಬಂದಿದೆ ಅಂತ ಹೇಳಿದ್ರೆ ಯಾಕಂದರೆ ಯಾರು ಇದ್ದಿದ್ದಿಲ್ಲ ಪಂಚನಾಮೆಗೆ ಏನಾದರೂ ಅವಶ್ಯಕತೆ ಇರಬಹುದು ಯಾಕಂದ್ರೆ ನನ್ನ ಸ್ನೇಹಿತ ಅವನು ಅವನು ನಾವು ಯಾವ ಕಾರಣಕ್ಕೂ ಕೂಡ ಕೈ ಬಿಡಲ್ಲ ಅವ್ರು ನನ್ನ ಸ್ನೇಹಿತ ಹೀಗಾಗಿ ನಾನು ಪಂಚನಾಮೆಗೆ ಏನಾದರೂ ಅವಶ್ಯಕತೆ ಇರ್ಬೋದು ಅಂತೇಳಿ ನಾನು ಬಂದಿದ್ದೆ ಆ ಪ್ರಕ್ರಿಯೆ ಎಲ್ಲ ಮುಗಿದಿದೆ ನೀಟಾಗಿ ಮುಗಿದಿದೆ ಸರ್ ಅದರಲ್ಲಿ ಒಂದು ಯುದ್ಧದ ಟ್ಯಾಂಕ್ ಇತ್ತು ಯುದ್ಧದ ವಿಮಾನ ಇತ್ತು ಅದನ್ನು ತೊಗೊಂಡು ಹೋಗಿದ್ದಾರೆ ಕಂಪ್ಯೂಟರ್ ಕಂಪ್ಯೂಟರ್ ಹಾರ್ಡ್ ಡಿಸ್ಕ್ ಏನೋ ತಗೊಂಡು ಹೋಗಿದ್ದಾರೆ ಮತ್ತೆ ಚೆಕ್ ಮಾಡಿ ತಗೊಂಡು ಕ್ಯಾಮ್ರಾ ಸರ್ ಕ್ಯಾಮ್ರಾ ಮತ್ತೆ ಕಂಪ್ಯೂಟರ್ ಕ್ಯಾಮ್ರಾ ಇದ್ದಂತ ಹೇಳಿದ ತಕ್ಷಣ ಆಸ್ ಅನ್ ಯೂಟ್ಯೂಬರ್ ತಾವು ಕೂಡ ಈ ಟಿವಿ ಚಾನೆಲ್ ನಲ್ಲಿ ಅದನ್ನ ಕಂಪ್ಯೂಟರ್ ನಲ್ಲಿ ಹಾಕಿನೇ ಎಡಿಟಿಂಗ್ ಮಾಡ್ತಾರೆ ಪ್ರಮುಖವಾಗಿರುವಂತಹ ಆರೋಪ ಏನಂತ ಹೇಳಿದ್ರೆ ಮೂಲಕ ಇಲ್ಲ ಇಲ್ಲ ಅದೇ ಅದೇ ಸುಳ್ಳು ಸುದ್ದಿ ಸುಳ್ಳು ಸುದ್ದಿ ಹಡಿಸಿದ್ದಾರೆ ಖಂಡಿತ ಇಲ್ಲ ಮಾಡಿರೋದೆಲ್ಲ ನಿಜ ಅಂತ ಹೇಳಿ ಖಂಡಿತ ಅವ್ರ ಏನ್ ಮಾಹಿತಿ ಇದೆ ಅದೆಲ್ಲವೂ ಕೂಡ ಈಗ ಎಸ್ಐಟಿ ಕೂಡ ತನಿಖೆ ಮಾಡ್ತಾ ಇದಾರಲ್ಲ ಆಲ್ರೆಡಿ ಇಟ್ ಈಸ್ ಇನ್ ಎಸ್ಐಟಿ